ಹೊರಗುತ್ತಿಗೆ ನೌಕರರಿಗೆ ಕಳೆದ ಎರಡು ತಿಂಗಳು ಹಿಡಿದು ಯಾವತ್ತು ಚುನಾವಣೆ ನಡೆದಿತ್ತು ಅವಾಗಿನ ಹಿಡಿದು ನಾವು ಗಂಟು ಬಿದ್ದೀವಿ, ನಮ್ಮ ಬಾಕಿ ವೇತನ ಪಾವತಿ ಮಾಡಿರೋದು. ಆದರೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವರು ಮ್ಯಾನ್ ಪವರ್ ಏಜೆನ್ಸಿಗೆಂದಿಗೆ ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿ ಯಾರಿಗೆ ನಾವು ಬಾಕಿನೇ ಇಲ್ಲ ಅಂತ ಹೇಳ್ತಾರೆ. ಅವ್ರು ನಾಚಿಕೆ ಮಾನು ಮರ್ಯಾದೆ ಏನೂ ಇಲ್ಲ, ಒಂದು ರೂಪಾಯಿನೂ ಬಾಕಿ ಇಲ್ಲ ಅಂತಾರ. ಇವ್ರು ಇಲ್ಲ ಅಂದ್ರೂ ಕೂಡ ಇವ್ರು ಸತ್ರು ಇವ್ರ ಅಪ್ಪ ಕುಣ್ಯಾಗಿಂದ ಬಂದು ಕೊಡ್ಬೇಕಾಗ್ತದೆ ಬಾಕಿ. ದುಡ್ದಿದ್ದು ದುಡ್ದಿದ್ದು ಕೊಡಂಗಿಲ್ಲ ಅಂದ್ರೆ ನಾವೇನು ಬಿಡೋರಲ್ಲ. ಅವ್ರು ತಿಳ್ಕೊಂಡ್ರ ಅಲ್ಲ, ಜನಕ ನೀವು ಹೋಗಬಾರ್ದು ಹೋರಾಟಕ್ಕೆ ಹೋದ್ರೆ ನಿಮ್ಗೆ ತೆಗಿತೀವಿ ಕೆಲಸ ಅಂತೇಳಿ ಅಂಜಿಸ್ತಾರಂತ ಏನೇನೋ ಮಾಡ್ತಾರೆ. ಅಂದ್ರೆ ಏನು, ಹೋರಾಟ ದಮನ ಮಾಡುವಂಥ ಈ ಸಮಾಜ ಕಲ್ಯಾಣ ಇಲಾಖೆ ಅತ್ಯಂತ ಭ್ರಷ್ಟಾಚಾರದಲ್ಲಿ ಮುಳುಗ್ಯದ. ಇವತ್ತು ಜಿಲ್ಲಾಡಳಿತನೂ ಕೂಡ ಪೂರಾ ಭ್ರಷ್ಟಾಚಾರ. ಇವತ್ತು ಯಾರು ಇವತ್ತು ಹೇಳ್ಯಾರ, ಇವತ್ತು ಜಿಲ್ಲಾಧಿಕಾರಿಗಳೇ ಇವತ್ತು ನಾಲ್ಕು ಸಲ ಅವರು ಆಶ್ವಾಸನೆ ಕೊಟ್ಟರ, ಆದ್ರೆ ಅವ್ರದ್ದೇ ಮಾತು ಇಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಗಳು ಕೇಳಾಗ್ತಾ ಇರಲಿಲ್ಲ. ಇವತ್ತ ಇಂಥ ಯಾಕೆ ಕೇಳಲ್ಲ ಅಂದ್ರೆ ಎಲ್ಲರೂ ಭ್ರಷ್ಟಾಚಾರದಾಗ ಶಾಮೀಲಾರ ಅಂದಂಗೆ ಅರ್ಥ. ಅದಕ್ಕಾಗಿ ಆ ಭ್ರಷ್ಟಾಚಾರ ನಡೆದು ತನಿಖೆ ಆಗಬೇಕು, ಎಲ್ಲ ನೌಕರರಿಗೆ ವೇತನ ಸಿಗಬೇಕು. ಸಿಗುವವರೆಗೂ ಕೂಡ ಈ ಹೋರಾಟ ನಿರಂತರ ಇದು ನಿಲ್ಲಲ್ಲ, ನಡೀತದ. ಏನೋ ಬಾಕಿ ಇಲ್ಲ, ನಿಮ್ಗೆ ಕೆಲಸ ತೆಗಿತೀವಿ, ನಾವು ಕೊಡೋದೇ ಇಲ್ಲ ಅಂತೇಳಿ ಏನು ಹೇಳ್ತಾರೆ, ಅದು ಸುದ್ದು ತಪ್ಪದ. ಇವತ್ತು ಬಿ ಸಿ ಎಂ ಇಲಾಖೆಯಲ್ಲಿ ಕೂಡ ನಾಲ್ಕೈದು ತಿಂಗಳು ಬಾಕಿ ಅದ, ಮೈನಾರಿಟಿ ಇಲಾಖೆದಾಗ ಎರಡು ಮೂರು ತಿಂಗಳು ಬಾಕಿ ಅದ. ಬಟ್ ಈ ಸರ್ಕಾರಕ್ಕೆ ದುಡಿಸ್ಕೊಳಕ್ ಗೊತ್ತದ, ಬಾಕಿ ವೇತನ ಕೊಡಲ್ಲ. ಅಲ್ಲೇನೆ ಭಾಳ ಶೋಷಣೆ ಶುರು ಆಗ್ಯದ ಹಾಸ್ಟೆಲ್ದಾಗ. ಈ ಹೋರಾಟ ನಡೆದಿದ್ಕ ಅವ್ರು ಏನು ಪಗಾರ ದುಡಿಸ್ಕೊಂಡಿದ್ದ ಪಗಾರ ಮುಣಗಿಸ್ಬೇಕಂತಾರ, ಆ ಪಗಾರ ನಾವು ಬಿಡಲ್ಲ. ಅದು ನಾವು ನಿಜವಾಗಿ ದುಡ್ದಿದ್ದದ. ಬಡವರು ಶ್ರಮ ಹಾಕ್ಯಾರ, ರಾತ್ರಿ ಮುಂಜಾನೆ ಆರು ಹಿಡಿದು ಹತ್ತರ ತನಕ ದುಡ್ದಾರ ಹೆಣ್ಮಕ್ಳು, ದುಡ್ದಿದ್ದ ವೇತನ ಮುಣಗಿಸ್ತಾರಂದ್ರೆ ಅದು ಹೆಂಗೆ ಬಿಡ್ಲಕ್ಕಾಗ್ತದ, ಸಾಧ್ಯನೇ ಇಲ್ಲ. ಈ ಹೋರಾಟ ನಾವು ಇವತ್ತ ಜಿಲ್ಲಾಡಳಿತ ಗಮನಕ್ಕೆ ತರ್ಲಕ್ಕ ನಾವು ಕೂಲಿಕಾರ ಸಂಘದಿಂದ ಮಾಡಿದೆವು. ಅವ್ರು ಬರೀ ಹಾಸ್ಟೆಲ್ ಸಂಘದವ್ರು ಬರಲಿಲ್ಲ ಅಂದ್ರೆ ಬರಲಿಲ್ಲ ಅಂದ್ರೆ ಹೋರಾಟ ಹೆಂಗೆ ಮಾಡ್ತಾರೆ ಅಂತ ಹೇಳಿದಾರೆ. ನಮ್ಮ ಹಲವಾರು ಸಂಘಟನೆಗಳವ. ಇವತ್ತು ನಾವು ಕೂಲಿಕಾರ ಸಂಘದ ನೇತೃತ್ವದಲ್ಲೇ ಹಾಸ್ಟೆಲ್ ಸಂಘ ಅದ, ಹಾಸ್ಟೆಲ್ ಸಂಘ ಕಡೆಕಿಲ್ಲ ಅದು, ಆದ್ರೆ ಅವ್ರು ತಿಳ್ಕೊಂಡಿದ್ದು ಹಂಗ. ಅದಕ್ಕಾಗಿ ನಾವು ಇವತ್ತ ಈ ಹೋರಾಟ ತೀವ್ರವಾಗಿ ನಡೆಸ್ತೀವಿ, ಜಿಲ್ಲಾಡಳಿತ ಗಮನಕ್ಕೆ ತರ್ತೀವಿ. ಈ ಬೇಡಿಕೆ ಈಡೇರತನ್ನು ಕೂಡ ನಮ್ಮ ಹೋರಾಟ ಮುಂದುವರಿತದೆ.
ಸರ್, ಟೋಟಲ್ ಎಷ್ಟು ಹಣ ಬರಬೇಕು?
ಈಗ ನಮ್ಗೆ ಸುಮಾರು ಈಗ ನಾಲ್ಕೂವರೆ ಕೋಟಿ ಬಿ ಸಿ ಎಮ್ದು ಬರಬೇಕು, ಸುಮಾರು ಒಂದು ಒಂದೂವರೆ ಕೋಟಿ ಮೈನಾರಿಟಿದು ಬರಬೇಕು. ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕನಿಷ್ಠ ಇವ್ರನ್ನೂ ಒಂದು ಐದು ಕೋಟಿ ರೂಪಾಯಿ ಬರಬೇಕು.
ಈಗ ಮ
ಇಷ್ಟೆಲ್ಲ ಏನು ಬರೋದೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಐದೈದು ಕೋಟಿ ರೂಪಾಯಿ ಹಗರಣ ಮಾಡ್ಲಾಕ ಶುರು ಮಾಡ್ಯಾರ. ಈ ದೊಡ್ಡ ಹಗರಣ ಅದ. ಮಾನ್ಯ ಖರ್ಗೆ ಅವ್ರನ್ನು ಕೂಡ ಈ ಬಡವ್ರುಗಳು ಕೇಳಬೇಕು. ಇಷ್ಟೆಲ್ಲ ಹೋರಾಟ ಮಾಡ್ಲತ್ತೀವಿ, ಅವ್ರು ಇಲ್ಲಿ ಲೋಕಲ್ ಇದ್ದಾಗಲೂ ಕೂಡ ಅದು ನೋಡ್ಯಾರ. ಅವ್ರು ಪ್ರತಿಭಟನೆ ಏನು ನಡೆದದ ಯಾಕಂತ ಅಧಿಕಾರಿ ಕೇಳ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಭಾಳಷ್ಟು ಒಳ್ಳೆಯವ್ರ ಅಂತ ತಿಳ್ಕೊಂಡು ಅವ್ರಿಗೆ ನಾವು ಸ್ಪಂದನೆ ಮಾಡಿದ್ರ ಅವ್ರನ್ನೂ ಕೂಡ ಹಾರಿಕೆ ಉತ್ತರ ಕೊಟ್ಟು ಹೋಗ್ಲಕ್ಕೆ ಶುರು ಮಾಡ್ಯಾರ. ಅದಕ್ಕಾಗಿ ನಾವು ಇವತ್ತ ಈ ನಮ್ಮ ಸಮಸ್ಯೆ ಬಗೆಹರಿತನ್ನು ಕೂಡ ನಿರಂತರ ನಾವು ಹೋರಾಟ ಮಾಡೋರೆ.
ಈಗ ಮೊನ್ನೆ ತಾವು.
ಮಂತ್ರಿನೇ ಬಂದಿದ್ದ ಶಿವರಾಜ್ ತಂಗಡಿಗೆ ಅಂತೇಳಿ ಬಿ ಸಿ ಎಂ ಮಂತ್ರಿ ಬಂದರು, ಅವ್ರನ್ನೂ ಕೂಡ ಹೇಳಿದ್ರು ಶಿವರಾಜ್ ತಂಗಡಿಗೆ ಅವರು, ಇಲ್ಲ ಆಯಿತು ನಾವು ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ. ಅವಾಗ ಜಿಲ್ಲಾಧಿಕಾರಿ ಮೇಡಮ್ನು ಕೂಡ ನೀವು ವಾಪಸ್ ತಕ್ಕೋರಿ ಹೋರಾಟ, ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂದರು. ಆದರೆ ಹೋರಾಟ ಏನು ತೆಕ್ಕೊಂಡಿವಿ, ಮರುದಿವಸ ಈ ಸಮಾಜ ಕಲ್ಯಾಣ ಇಲಾಖೆದವರು ಒಂದು ಸಭೆ ನಡೆಸಿ ನಮ್ಮ ಔಟ್ಸೋರ್ಸ್ ಹೊರಗುತ್ತಿಗೆ ನೌಕರರಿಗೆಲ್ಲ ಅಂಜಿಸ್ಯಾರ, ನೀವು ಹೋರಾಟಕ್ಕೆ ಹೋಗ್ಬಾರ್ದು, ಹೋದ್ರೆ ನೀವು ಆ ಕಡೆ ಹೋಗ್ಬೇಕಂತಾರಂತೇನು, ಇವ್ರ ಅಪ್ಪನ ಆಸ್ತಿ ಅದ, ಏನದ ಇದು ಸಮಾಜ ಕಲ್ಯಾಣ ಇಲಾಖೆ ಇವ್ರದದ. ಅದಕ್ಕಾಗಿ ಅವ್ ಗಿರೀಶ್ ಅಂತೇಳಿ ಆರು ಎಡಿ ಇದ್ದಾರೆ. ಅಲ್ಲಿ ಶ್ರೀಶೈಲ್ ಅಂತ ಒಬ್ಬ ಅಕೌಂಟೆಂಟ್ ಇದ್ದಾನೆ, ಅವ ಬಿ ಕ್ಷೇಮ ಅಭಿವರ್ಧನೆ. ಆದ್ರೆ ನಮ್ಮವರಿಗೆಲ್ಲ ಮೀಟಿಂಗ್ನಾಗ ಅನ್ಸ್ತಾನಂತ ಅವ್ ಮೈಸೂರಿನ ಸ್ವಿಸ್.